ಅಯ್ಯೋ ದೇವ್ರೆ, ನಾನು ನೋಡು ಎಂಥ ಕೆಲಸ ಮಾಡಿದ್ದೀನಿ. ಈ ರಾಣಿನೂ ಇವ್ರ ಅಮ್ಮನೂ ಇವ್ರ ಅಪ್ಪಯ್ಯ ಇವ್ರ ಮನೆಯವ್ರ ತಗೆಲ್ಲ ಸುಳ್ಳು ಹೇಳಿದ್ರೆ ನಾನು ಬಂದು ಎಲ್ಲ ಸತ್ಯನು ತಿಳಿಯಂಗ್ ಮಾಡ್ಬಿಟ್ನಲ್ಲಪ್ಪ. ಅಯ್ಯೋ ರಾಣಿ ನನ್ನ ಮ್ಯಾಲ ಸಿಟ್ಟು ಬಂದೈತಿ. ಏನೋ ರಾಣಿನ ಕರ್ಕೊಂಡು ಹೋದ್ರೆ ನನಗೆ ಸಹಾಯ ಆಗುತ್ತೆ ಅಂತ ಬಂದೆ, ಆದ್ರೆ ಇಲ್ಲಿ ನನಗೆ ಉಲ್ಟಾ ಹೊಡಿಯಂಗ್ ಕಾಣಿಸುತ್ತಲ್ಲಪ್ಪ. ಅಯ್ಯೋ, ನಾನು ಏನೇ ಕೆಲಸ ಮಾಡಕ್ ಹೋದ್ರು ಅದೆಲ್ಲ ನನಗೆ ಉಲ್ಟಾನೇ ಹೊಡಿತೈತಲ್ಲ. ಅಯ್ಯೋ, ನಾನು ಇಲ್ಲಿಗೆ ಬರಬಾರ್ದೇ ಆಗಿತ್ತು. ಹ್ಮ್ ಸುಮ್ಮನೆ ಅಲ್ಲೇ ಇರ್ಬೋದಾಗಿತ್ತು. ಆ ಸೇಳಿ ಮುಂಡೆ ಎತ್ತಿ ಕೀಳು ಅಂತೇಳಿ ನಾನು ರಾಣಿ ಕರ್ಕೊಂಡು ಹೋದ್ರೆ ನನಗೆ ಸಹಾಯ ಆಗುತ್ತೆ, ನನ್ನ ಕಷ್ಟ ಸುಖ ಹೇಳ್ಕೊಂಬಕ್ಕೊಬ್ಳು ಇರ್ತಾಳೆ ನನ್ನವರು ಅಂತನ ಅಂತ ನಾನು ಬಂದ್ರೆ ಇಲ್ಲಿ ನೋಡಿರೆ ಪಾಪ ರಾಣಿಗೇನೆ ಸರಿಯಾಗಿ ಉಗಿಸ್ತಿ ಅವರಪ್ಪ ಇಂತಗೋ ಅವ್ರ ಅಣ್ಣ ಇಂತಗೋನು. ಅಯ್ಯಯ್ಯೋ. ಏ ಶಿಲ್ಪ, ನಿಂತ್ಕಳೆ ನಿಂತ್ಕಳೆ, ಬಂದಿಲ್ಲಿ ಎಲ್ಲ ನನ್ನ ಉಗಿಸ್ಬಿಟ್ಟು ಅಲ್ಲೇ ತಪ್ಪಿಸ್ಕೊಂಡು ಹೋಗ್ತಾ ಇದ್ಯಾ? ನಿಂತ್ಕಳೆ ಶಿಲ್ಪಿ, ಏಯ್ ನಿಂತ್ಕೊ ಅಲ್ಲೇನೆ. ಹ್ಞೂ, ಯಾವಳೆ ಇವಳು? ಹಾ, ಅಲ್ಲ ನಿನಗೇನೋ ಸಹಾಯ ಮಾಡ್ತಾಳೆ, ನಿನ್ ಕಷ್ಟ ಸುಖ ಹಂಚ್ಕೊಂಬ ಕೈದಾಳೆ ಶಿಲ್ಪ ಅಂಬಳು ಅಂತ ಹೇಳ್ತಿದ್ದೆ. ಹಾ, ಈ ದರಿದ್ರದಳ್ ನೋಡಿರೆ ನಮ್ ಗುಟ್ಟೆಲ್ಲ ಬಂದಿಲ್ಲಿ ರಟ್ಟು ಮಾಡಿ ನಮ್ಮಿಬ್ರನ್ನು ಉಗ್ಸಿಳಲ್ಲ ಇವಳು. ಹಾ, ಏಯ್ ಯಾಕೆ ಬಂದಿದ್ದೆ ಇಲ್ಲಿಗೆ? ಯಾವಳ ಹೇಳ್ಕೊಟ್ಟಳು? ಹೋಗಿ ಇರೋ ಸತ್ಯನೆಲ್ಲ ಹೇಳು. ಆ ಸುಳ್ಳು ಹೇಳೋರೆ ಅಂತನ ಯಾರನ್ನ ಹೇಳಿರೇನಿ ನಮ್ಮೂರಾರು ಅಥವಾ ನಮ್ಮ ಮನೆಯವರು ಯಾರನ್ನ? ಏಯ್ ಹೇಳಿ. ಅಯ್ಯೋ ರಾಣಿ, ಅದು ನಾನು ಬೇಕು ಬೇಕು ಅಂತ ಮಾಡಿದ್ದಲ್ಲ ಕಣೆ, ನಿನಗೂ ಒಳ್ಳೇದ್ ಮಾಡೋಣ ಅಂತ ಬಂದೆ. ಆದ್ರೆ ಇಲ್ಲಿ ಏನೇನೋ ಎಡವಟ್ಟಾಗಿ ಪಾಪ ನಿನ್ನೆ ಬೈಸಂಗಾಗೋಯ್ತು ನಿಮ್ಮ ಅಪ್ಪ ತಗೋ ನಿಮ್ಮ ಅಣ್ಣ ತಗೋ. ದಯವಿಟ್ಟು ನಾನು ಕ್ಷಮಿಸ್ಬಿಡೆ ಅಕ್ಕ, ಕ್ಷಮಿಸ್ಬಿಡಕ್ಕ, ಇದ್ರಾಗೆ ನನ್ನ ತಪ್ಪೇನೂ ಇಲ್ಲ. ಅದು ನೀವ್ ಹಿಂಗ್ ಸುಳ್ಳು ಹೇಳಿದಿರ ತವ್ರ ಮನೆಗೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ನೀವಿರ್ಲಿಲ್ವಲ್ಲ, ಅದಕ್ಕೆ ನಾನು ಇರೋ ಸತ್ಯ ಎಲ್ಲ ಹೇಳ್ಬಿಟ್ಟೆ. ನೀವ್ ಹಿಂಗ್ ಸುಳ್ಳು ಹೇಳಿದಿರ ಅಂತ ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಿದ್ರೆ ನಾನು ಹೇಳ್ತಾನೆ ಇರ್ಲಿಲ್ಲ. ಅಯ್ಯಯ್ಯೋ, ದಯವಿಟ್ಟು ನಮ್ಗೆ ಕ್ಷಮಿಸ್ಬಿಡಕ್ಕ ರಾಣಿ, ನನ್ಗೆ ಕ್ಷಮಿಸ್ಬಿಡೆ, ನನ್ನ ಮ್ಯಾಲ ಸಿಟ್ ಮಾಡ್ಕೋಬೇಡ ಕಣೆ. ಹ್ಞೂ, ಸಿಟ್ ಮಾಡ್ಕೋಬೇಡ ಅಂತೆ, ಮಾಡೋದೆಲ್ಲ ಮಾಡ್ಬಿಟ್ಟು ಸಿಟ್ ಮಾಡ್ಕೋಬೇಡ ಕಣೆ ರಾಣಿ ಅಂತ ಹೇಳಕ್ ಬಂದವಳೆ. ಹಾ, ಬೇಕು ಬೇಕು ಅಂತ ಮಾಡ್ದೆ, ನೀನು ಬೇಡ ಅಂತ ಮಾಡ್ದೇನಿ. ಹಾ, ನೀನ್ ಯಾಕೆ ಬರಕ್ ಹೋದೆ ಇಲ್ಲಿಗೆ? ಹಾ, ಯಾಕೆ ಬರಕ್ ಹೋದೆ ಇಲ್ಲಿ? ಈ ತರ ಏನಾದ್ರೂ ಹೇಳು ಅಂತನ ಯಾರಾದ್ರೂ ಹೇಳ್ಕೊಟ್ರ ಹೆಂಗೆ? ನಮ್ಮತ್ತಿಗೆ ಏನಾನ ಅನುಮಾನ ಬಂದು ನಿಂತಕ್ಕೇನಾನ ಬಂದಿದ್ರೇನೆ ಹೇಳ್ ಬಾ ಇಲ್ಲಿ, ಈಗ ಇರೋ ಸತ್ಯನ ಎಲ್ಲನ ನನ್ನ ಗಂಡಗೂ ನಮ್ಮ ಮಾವನಿಗೂ ಹೇಳು ಅಂತನ. ಆಗ ಅವಳ ಮೂದೇವಿ ಏನಾನ ಹೇಳಿದ್ದೇನೆ ನಿನ್ಗೆ? ಹಾ, ಅದಕ್ಕೆ ಹಿಂಗೆಲ್ಲ ಕಿತಾಪತಿ ತಂದಿಕ್ಕಿದ್ಯೇನಿ ನಮ್ಮ ಮನೆಗೆ ಬಂದು ಇಲ್ಲಿ? ಹಾ, ಹೇಳೇ ಶಿಲ್ಪ. ಇರ್ಬೇಕು ಕಣೆ ರಾಣಿ, ಅವಳೇ ಇರ್ಬೇಕು ಮೂದೇವಿ. ಎಲ್ಲ ಅವಳಿಗೆ ಅನುಮಾನ ಬಂದೈತೆ, ಅದಕ್ಕೆ ಹೋಗಿ ವಿಚಾರಿಸಿ ಇವಳ ಹತ್ರ ಕೇಳ್ಕೊಂಡು ಬಂದು ನಮ್ಮ ಮನೆಗೆ ಹೇಳು ಅಂತ ಹೇಳಿದ್ರು ಹೇಳಿರ್ಬೋದು. ಹಾ, ಹೇಳೆ ಏ ಶಿಲ್ಪಿ. ಅಯ್ಯೋ ದಯವಿಟ್ಟು, ಆಹಾ ನಿಮ್ಮತ್ಗೆ ಈ ಆಹಾರ ಅಂತಾನು ಗೊತ್ತಿಲ್ಲ ಕಣೆ ರಾಣಿ ರಾಣಿ ಅವ್ರು ನಮ್ಮೂರ್ಗೂ ಬಂದಿಲ್ಲ, ಏನೂ ಇಲ್ಲ. ನಾನೇ ಬಂದೆ, ಅದು ಸೇಳಿ ನನಗೆ ಹಂಗಂತ ಹೇಳಿದ್ಲು, ನಿನ್ ಕಷ್ಟ ಸುಖ ಹಂಚ್ಕೊಂಬಕ್ಕೆ ಯಾರು ಇಲ್ಲ ರಾಣಿನೂ ಇವಾಗ ನಾನೇನೆ ಮನೆ ಬಿಟ್ಟು ಓಡೋಗಂಗ್ ಮಾಡಿದೀನಿ, ನೀನು ಹೋಗಿ ಕರ್ಕೊಂಬರೋಗು ತವ್ರ ಮನೆಗೆ ಹೋಗಿ ಅಂತನ ಅವಳೇ ಹೇಳಿದ್ಲು. ನನಗೂ ಅದು ಯಾಕೋ ಸರಿ ಅನ್ನಿಸ್ತು, ಅದಕ್ಕೆ ಬಂದೆ. ಅದು ಅಲ್ಲದೆ ಮುಂಚೆನೆ ಒಂದ್ಸಲ ನಿನ್ ಗಂಡನ್ ತಗೋ ನಿಮ್ಮ ಅತ್ತೆ ತಗೋ ಹೋಗಿ ಮಾತಾಡ್ದೆ, ರಾಣಿದೇನು ತಪ್ಪಿಲ್ಲ, ಸೇಳಿ ಮಾತು ಕೇಳ್ಕೊಂಡು ನೀವು ಮನೆ ಬಿಟ್ಟು ಕಳ್ಸಿರೋದು ಚೆನ್ನಾಗಿರಲ್ಲ, ಹೋಗಿ ಕರ್ಕೊಂಬರ್ರಿ ಅಂತ ಹೇಳ್ದೆ. ಆದ್ರೆ ಅವ್ರು ನನ್ನ ಮಾತೇ ಕೇಳಲಿಲ್ಲ, ನನ್ನೇ ಬೈದು ಮನೆ ಬಿಟ್ಟು ಕಳ್ಸ್ಬಿಟ್ರು. ಅದಕ್ಕೆ ಇಲ್ಲಿ ಬಂದು ನಿಮ್ಮ ಅಪ್ಪಗೆ ಹೇಳಿದ್ರೆ ನಿಮ್ಮ ಅಪ್ಪನೇ ಬಂದು ರಮೇಶ್ ಅವ್ರಿಗೂ ಮತ್ತೆ ನಿಮ್ಮ ಅತ್ತಿಗೂ ಹೇಳ್ಬಿಟ್ಟು ಬಿಟ್ಟು ಹೋಗ್ತಾರೆ. ಚೆನ್ನಾಗಿ ಆಗ್ತೀರಾ ನೀನು ರಮೇಶನು ಅಂತ ಹೇಳಿ ಬಂದಿದ್ದು ಅಷ್ಟೇನೆ. ಆದ್ರೆ ಈ ವಿಷಯ ನಿಮ್ಮ ಅಪ್ಪ ಇಂತ ನಿಮ್ಮ ಅಪ್ಪ ಇಂತ ನೀನು ಹೇಳೇ ಇಲ್ಲ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣೆ ರಾಣಿ. ಏನೇನೋ ಆಗೋಯ್ತು, ನಿನಗೆ ಒಳ್ಳೇದ್ ಮಾಡಕ್ ಹೋಗಿ ಅಯ್ಯೋ ಕೆಟ್ಟದ್ ಮಾಡ್ದಂಗಾಯ್ತು. ಏನ್ ಮಾಡ್ಬೇಕು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ ರಾಣಿ. ಅಯ್ಯೋ ನನಗೆ ಎಷ್ಟು ಕಷ್ಟದಾಗಿದ್ದ ಸಹಾಯ ಮಾಡಿದ್ದೆ, ಆದ್ರೆ ನಿನಗೆ ನಾನು ಒಳ್ಳೇದ್ ಮಾಡಕ್ ಆಗ್ತಿಲ್ವಲ್ಲಪ್ಪ ದೇವ್ರೇ ಅಂತ ನನಗೂ ಬೇಜಾರಾಗ್ತಿದೆ. ಇದೊಂದಾದ್ರೂ ಒಳ್ಳೆ ಕೆಲಸ ಮಾಡೋಣ ಅಂತ ಬಂದೆ, ನನಗೂ ಸಹಾಯ ಆಗುತ್ತೆ ನೀನಿದ್ರೆ ಅಲ್ಲಿ ಕಷ್ಟ ಸುಖ ಹೇಳ್ಕೊಂಬಕ್ಕೆ ಅಂತ ಇಲ್ಲಿವರೆಗೂ ಬಂದೆ ಕಣೆ, ಇಲ್ದಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ. ಅಯ್ಯೋ ನೀನು ಒಳ್ಳೇದ್ ಮಾಡಕ್ ಬಂದಿಲ್ಲ, ಗಂಡನ ಮನೆಗೆ ಜಗಳ ಮಾಡ್ಕೊಂಡ್ ಬಂದು ತವ್ರ ಮನೆ ಕುಕ್ಕೊಂಡಿರೋ ರಾಣಿನ ತವ್ರ ಮನೆಯಿಂದನೂ ಓಡಿಸ್ಬೇಕು ಅಂತನ ಕೆಟ್ಟದ್ ಮಾಡಕ್ ಬಂದಿದ್ಯಾ ನೀನಿಲ್ಲಿ? ಹಾ ಒಳ್ಳೇದ್ ಮಾಡಕ್ ಬಂದೇಳಂತೆ. ಒಳ್ಳೇದ ಒಳ್ಳೇದ ಹಿಂಗೆಲ್ಲ ಮಾಡೋದು. ನೀನು ಬಂದಳು ಯಾಕೆ ಹೇಳ್ದೆ ಸತ್ಯನ? ರಾಣಿ ಜಗಳ ಆಡ್ಕೊಂಡು ಬಂದೇವಳೆ ಅಂತನ ಮುಚ್ಕೊಂಡು ಕುತ್ಕೋಬೇಕಿತ್ತು ತಾನೆ. ರಾಣಿನೂ ನಾನು ಈ ಮನೆಯಾಗಿಲ್ಲ ಅಂದ್ಮೇಲೆ ರಾಣಿ ನೋಡಕ್ ಬಂದಿದ್ದೆ, ಅವ್ರು ಬರ್ಲಿ ಯಾಕೆ ಬಂದಿದ್ದೆ ಅಂತ ಹೇಳ್ತೀನಿ ಅಂತನ ಸುಮ್ಮನೆ ಬಂದಿದ್ದೆ ಏನೋ ಅಂತ ಹೇಳಿ ಏನೋ ಒಂದ್ ಸುಳ್ಳು ಹೇಳಿ ಸುಮ್ಮನೆ ಕುತ್ಕೋಬೇಕು ತಾನೆ. ಬಂದಳು ಯಾಕೆ ಬಾಯಿ ಬಿಡಕ್ ಹೋಗಿದ್ದೆ ಎಲ್ಲನ? ಹಾ ಈಗ ನೋಡು, ನಿನ್ನಿಂದನ ನಾನು ಬೈಸ್ಕೆಮಂಗಾಯ್ತು, ರಾಣಿನೂ ಬೈಸ್ಕೆಮಂಗಾಯ್ತು ಅವರಪ್ಪ ಇಂತಾಗಿ. ಹಾ ನನ್ನಿಬ್ರು ಮರ್ಯಾದಿನೇ ಕಳೆದ್ಬಿಟ್ಟಲೆ ನೀನು. ಅವಳು ಬೇರೆ, ಆ ಮೂದೇವಿ ಬೇರೆ. ಇವಾಗ ಅಲ್ಲಿ ನನ್ನ ತವ್ರ ಮನೆಗೆ ಹೋಗಿ ಎಲ್ಲ ತಾವು ಹೇಳ್ತಾಳೆ, ರಾಣಿ ಹಿಂಗ್ ಗಂಡನ ಮನೆಗೆ ಜಗಳ ಮಾಡ್ಕೊಂಡ್ ಬಂದಿದ್ಲು, ಅವ್ರ ಅಮ್ಮಯ್ಯನೇ ಕರ್ಕೊಂಡ್ ಬಂದಿತ್ತಂತೆ, ಹಿಂಗ್ ಸುಳ್ಳು ಹೇಳಿರು, ಅವ್ರ ಊರವ್ರು ಯಾರ ಹುಡುಗಿ ಬಂದು ಏಳೇಳು ಅಂತಾನ ಎಲ್ಲನ ಆಡ್ಕೊಂತಾಳೆ ತವ್ರ ಮನೆಗೆ ಯಾವಾಗನ ಹೋದಾಗ. ಹಾ ನನ್ನ ಮರ್ಯಾದಿನೂ ಕಳೆದ್ಬಿಟ್ಟಲ್ಲ ನೀನು. ಅಯ್ಯೋ ಏನೋ ತಿಳಿದೆ ತಪ್ಪಾಯ್ತು ರಾಣಿ, ನಿಮ್ಮ ಅಮ್ಮಗೆ ಹೇಳ್ಬಿಡೆ, ಕ್ಷಮಿಸ್ಬಿಡೆ. ಏನೋ ನೀನು ಗಂಡನ ಮನೆಗೆ ಬಂದಂಗಾಗುತ್ತೆ, ನಿನ್ ಸಮಸ್ಯೆನೂ ಬಗೆಹರಿಯುತ್ತೆ. ನನಗೂ ಅಲ್ಲಿ ಏನ್ ಕೆಲ್ಸನೂ ಇಲ್ಲ ಗೊತ್ತಾ. ಕಮಲಾರ್ ಮನೆಗೆ ಮನೆ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ನಮ್ಮ ಅತ್ತೆನ್ ಕರ್ಕೊಂಡೋಗಿ ಹೇಳುತ್ತೆ, ಆದ್ರೂ ಅವರು ಒಪ್ಲಿಲ್ಲ ಮನೆ ಕೆಲ್ಸಕ್ಕೆ ಸೇರಿಸ್ಕೊಂಬಕ್ಕೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಕೊನೆಗೆ ನೀನ್ ನೆನಪಾದೆ, ನೀನ್ ಇದ್ದಿದ್ರೆ ಏನಾದ್ರೂ ಒಂದ್ ಕೆಲಸ ಕೊಡಿಸ್ತಿದ್ದೆ. ನಿಮ್ಮ ಇದ್ರಾಗೆ ಅಡ್ಕೆ ಸುಲಿಯೋದೋ ಏನನ ಕೆಲಸ ಇದ್ರೆ ಹೆಂಗೋ ನಿನ್ ಗಂಡಗೆ ಹೇಳಿ ಕರ್ಕೊಂತಿದ್ದೆ ಅಂತನ ನನಗೆ ಅನ್ನಿಸ್ತು. ಅದಕ್ಕೆ ಹೆಂಗಾದ್ರೂ ಮಾಡಿ ನಿನ್ ಗಂಡನ ಜೊತೆಗೆ ಈ ರಾಜಿ ಮಾಡ್ಸೋಣ, ನಿಮ್ಮ ಅಪ್ಪ ಮತ್ತೆ ನಿಮ್ಮ ಅಜ್ಜಿ ಹೇಳಿದ್ರೆ ಕೇಳ್ತಾರೆ ಅಂತ ಹೇಳೋಣ ಅಂತ ಬಂದೆ. ನನಗೆ ಗೊತ್ತಿರ್ಲಿಲ್ಲ ಈ ತರ ಎಲ್ಲ ಆಗಿದೆ ನಿನ್ ತವ್ರ ಮನೆಗೆ ಅಂತನ. ಓಹೋ, ಅಲ್ಲಿ ನಿನ್ ಕಷ್ಟ ಸುಖ ಹೇಳ್ಕೊಂಬರಿಲ್ಲ, ನಿನಗೆ ಕೆಲಸ ಕೊಡ್ಸಾರಿಲ್ಲ ಅಂತ ಹೇಳಿ ಇಲ್ಲಿ ಬಂದು ನಮ್ ರಾಣಿದು ನಂದು ಮರ್ಯಾದೆ ತೆಗ್ದಲ್ಲಿ. ಹಾ ನಿಂತವಳಿಗೆ ನಮ್ಮಿಬ್ರನ್ನು ಬೀದಿಗೆ ತಂದಲ್ಲೇ ನೀನು? ಹಾ ಅತ್ತೆ ಅತ್ತೆ ಯಾಕೆ ಏನಾಯ್ತು, ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಾ? ಹಾ ಅವ್ರನ್ನ ಕರೀರಿ, ಬಂದವರು ಊಟನೂ ಮಾಡ್ಲಿಲ್ಲ, ಹಂಗೆ ಓಡ್ತಾ ಇದ್ದಾರೆ. ಹಾ ಯಾಕತ್ತೆ ಹಿಂಗ್ ಬೈತಾ ಇದೀರ ಅವ್ರನ್ನ? ಏಯ್ ಯಾಕೂ ಇಲ್ಲ, ಏನೋ ಮಾತಾಡ್ತಾ ಇದೀವಿ, ಒಳಕ್ ಹೋಗು ನೀನು. ಹಾ ನೀನ್ ಯಾಕೆ ಬಂದೆ ಇಲ್ಲಿಗೆ? ಬಂದ್ಬಿಡ್ತಾಳೆ ಯಾಕತ್ತೆ ಅಂತಾನ. ಸುಮ್ಮನೆ ಹೋಗ್ತೀಯಾ ಇಲ್ವೋ? ಅಯ್ಯೋ ಏನಾಯ್ತತೆ, ಯಾಕೋ ಬಾಯ್ ಮಾಡ್ತಾ ಇದ್ರಲ್ಲ ಅಂತ ನಾನ್ ಹೊರಕ್ ಬಂದೆ, ನೀವೇ ನನ್ನ ಮೇಲೆ ಜಗಳ ಮಾಡ್ತಾ ಇದೀರಲ್ಲ. ಅಲ್ಲ ಅವರು ರಾಣಿ ರೂರವ್ರಲ್ವಾ, ಊಟನೂ ಮಾಡ್ಲಿಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕರಿಯೋಣ ಅಂತ ಬಂದೆ. ನೀವು ನೋಡಿದ್ರೆ ಹಿಂಗ್ ಜಗಳ ಮಾಡ್ತಾ ಇದ್ದೀರಾ? ಹಾ ಯಾಕೆ ಇರೋ ಸತ್ಯ ಹೇಳಿದ್ಲು ಅಂತನಾ? ಬಿಡಿ ಹೋಗ್ಲಿ, ಸತ್ಯ ತಾನೇ ಹೇಳಿದಾರೆ, ಯಾವತ್ತಿದ್ರು ಗೊತ್ತಾಗ್ಲೇಬೇಕಾಗಿತ್ತು. ನೀವ್ ಅವತ್ ಬಂದಾಗ್ಲೇನೆ ಇರೋ ಸತ್ಯನ ಹೇಳಿದ್ರೆ ಇಷ್ಟು ಇವತ್ತು ಈ ತರ ಆಗ್ತಾನೆ ಇರ್ಲಿಲ್ಲ. ಹಾ.
ಓಹೋ, ಇವಳು ದೊರೆ ಮೊಮ್ಮಗಳು ಇಲ್ಲಿ ನಮಗ್ ಬುದ್ಧಿ ಹೇಳಕ್ ಬಂದವಳೆ. ಸುಮ್ಮನೆ ಹೋಗಿ, ನಮಗ್ ಗೊತ್ತೈತಿ ಯಾವಾಗ ಎಲ್ಲಿ ಏನ್ ಸತ್ಯ ಹೇಳ್ಬೇಕು ಅಂತಾನ. ಓ ಬಂದ್ಬಿಟ್ಲು ಇಲ್ಲಿ, ಒಂದೀಟ್ ಸಿಕ್ಕಿರ್ ಸಾಕ್ ಹಂಗೇನಿ ಆಕೆ ಮಕ್ ಕಾಯ್ತಿರ್ತೀಯ ಅಲ್ವೇ? ಹಾ, ಮುಚ್ಕೊಂಡು ಹೋಗು ನೀನು ಒಳಕ್ಕೆ. ಇವರೇ ಶ್ರೀದೇವಿ ಅವರೇ, ನೀವು ತವ್ರ ಮನೆಗೆ ಹೋಗಿ ಇಲ್ಲಿ ಈ ರಾಣಿನೂ ಮತ್ತೆ ಜಯಕ್ಕನೂ ಈ ತರ ಹಿಂಗ್ ಸುಳ್ಳು ಹೇಳಿದ್ರು, ಗಂಡನ ಮನೆಗೆ ಜಗಳ ಮಾಡ್ಕೊಂಡ್ ಬಂದಿದ್ದಾರೆ ಅಂತಾನ ಎಲ್ಲ ಏನು ಹೇಳಕ್ಕೆ ಹೋಗ್ಬೇಡಿ. ಹಾ, ಅಯ್ಯೋ ನಾನೆಲ್ಲಿ ಹೇಳ್ದೆ ಆ ಥರ? ನಾನು ತವ್ರ ಮನೆಗೆ ಹೋಗಿ ಇಲ್ಲಿ ನಡೆದಿರೋ ವಿಷಯ ಹೇಳ್ತೀನಿ ಅಂತ ನಾನೇ ಹೇಳಲೇ ಇಲ್ಲ, ನನ್ನ ತಲೆಗೆ ಅಂತ ಯೋಚನೆನೂ ಬರ್ಲಿಲ್ಲ. ಶಿಲ್ಪ, ನೀನ್ ಹೇಳಿದ್ಮೇಲೆನೆ ಆ ಥರ ಒಂದು ಯೋಚನೆ ಗೊತ್ತಾಯ್ತು ನನಗೆ. ಹಾ, ಹೇಳ್ಬೇಕು ಅಂತ ನನ್ನ ಮನ್ಸಲ್ಲೇ ಬಂದಿರ್ಲಿಲ್ಲ, ನೀನೇ ಹೇಳ್ಕೊಡ್ತಾ ಇದೀಯ ಹೇಳು ಅಂತಾನ. ಅಯ್ಯೋ ಅಯ್ಯೋ ಅಯ್ಯೋ, ಏ ಶಿಲ್ಪ, ಏನಿದು? ಅವಳೇನ ಕೇಳಿಲ್ಲೇನೆ? ನಾವೇನ ಹೇಳು ಅಂತ ಹೇಳಿದ್ವಾ? ಅವಳಿಗೆ ಯಾಕೆ ಹಂಗೆ ಇಲ್ದೇ ಇರೋ ಬರ್ದೇ ತಲೆಗೆ ಬರ್ದೇ ಇರೋ ಯೋಚನೆಲ್ಲ ನೀನೇ ಹೇಳ್ಕೊಡ್ತಾ ಇದೆಯಲ್ಲೇ? ಹಾ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ವಾ? ಇವಾಗ ಮಾಡಿರೋ ಅವಾಂತರನೇ ಸಾಕು, ಇನ್ನ ಏನೇನೋ ಮಾಡ್ತಾ ಇದೆಯಲ್ಲೇ ಶಿಲ್ಪ. ಹೋಗ್ಬರಿ ಮೊದ್ಲು ಇಲ್ಲಿಂದ ನೀನು, ಇಲ್ಲಿದ್ದಷ್ಟು ನಮಗೆ ಅಪಾಯ. ಹಾ, ಅಯ್ಯೋ ಹಂಗಲ್ಲ ಕಣೆ ರಾಣಿ, ನಿಮ್ಮ ಅಮ್ಮನೇ ತಾನೇ ಹೇಳಿದ್ದು. ಈ ನನ್ನ ಸೊಸೆ ಏನೋ ತವ್ರ ಮನೆಗೆ ಹೋದ್ರೆ ಅಲ್ಲೆಲ್ಲರಿಗೂ ಹೇಳ್ತಾಳೆ, ಹಿಂಗೆ ರಾಣಿ ಗಂಡನ ಜೊತೆ ಜಗಳ ಮಾಡ್ಕೊಂಡ್ ಬಂದಿದ್ದು, ಇಲ್ಲಿ ಸುಳ್ಳು ಹೇಳಿರೋದು ಎಲ್ಲ ವಿಷಯನೂ ಹೇಳ್ತಾಳೆ, ಅಲ್ಲಿ ನಮ್ಮ ಮರ್ಯಾದೆ ಇಲ್ದಂಗ ಆಗುತ್ತೆ ನನ್ನ ತವ್ರ ಮನೆಗೆ ಅಂತಾನ ನಿಮ್ಮ ಅಮ್ಮನೇ ತಾನೇ ಹೇಳಿದ್ದು. ಅದಕ್ಕೆ ಹೇಳ್ಬೇಡಿ ಅಂತಾನ ನಿಮ್ಮ ಅತ್ತಿಗೆ ಹೇಳ್ದೆ ಅಷ್ಟೇನೆ. ಇದ್ರಲ್ಲಿ ನನ್ನ ತಪ್ಪೇನೇ ಇದೆ? ಹಾ ಬಿಡು, ಹೇಳಲ್ಲ, ನಾನು ಹೇಳಿದ್ದೀನಿ. ಅಯ್ಯೋ ಶ್ರೀದೇವಿ ಅವರೇ, ದಯವಿಟ್ಟು ಹೇಳಕ್ ಹೋಗ್ಬೇಡಿ. ಆ ಈ ನಾನು ರಾಣಿ ಈ ತರ ಜಗಳ ಮಾಡ್ಕೊಂಡ್ ಬಂದು ಇಲ್ಲಿ ಕೂತ್ಕೊಂಡಿದ್ರೆ ಸರಿಯಾಗಲ್ಲ, ಗಂಡನ ಜೊತೆಗೆ ಚೆನ್ನಾಗಿರ್ಲಿ ಅಂತ ಅವ್ರ ಅಪ್ಪಗೆ ಹೇಳಿದ್ರೆ ಒಂದ್ ಮಾಡ್ತಾರೆ ಅಂತ ಬಂದೆ. ಆದ್ರೆ ಇವ್ರು ಇಲ್ಲಿ ಹಿಂಗ್ ಸುಳ್ಳು ಹೇಳ್ಬಿಟ್ಟಿದ್ದಾರೆ. ಅದ್ ನನಗೆ ಗೊತ್ತಿಲ್ಲದೆ ನಿಮ್ಮ ಹತ್ರ ಎಲ್ಲ ನಿಜ ಹೇಳ್ಬಿಟ್ಟೆ. ದಯವಿಟ್ಟು ಇದನ್ನ ಯಾರ ಹತ್ರನೂ ಎಲ್ಲೂ ಹೇಳಕ್ ಹೋಗ್ಬೇಡಿ. ಆ ರಾಣಿ ಮತ್ತೆ ಜಯಕ್ಕ ಅವರು ನನ್ನ ಮೇಲೆ ಬೇಜಾರು ಮಾಡ್ಕೊಂತಾರೆ. ಆಯ್ತು ಬಿಡಮ್ಮ ಶಿಲ್ಪ, ಏನು ಹೇಳಕ್ ಹೋಗಲ್ಲ, ಎಲ್ಲೂ ಹೇಳಲ್ಲ ಬಿಡು. ಹಾ ಅತ್ತೆ ರಾಣಿ, ಬಿಡಿ ಹೋಗ್ಲಿ, ಏನೋ ಗೊತ್ತಿಲ್ಲದೆ ಬಂದು ಎಲ್ಲ ನಿಜಾನು ಹೇಳಿದ್ದಾರೆ. ಅವ್ರು ಹೇಳಿರೋದು ಒಂಥರ ಒಳ್ಳೇದಾಯ್ತು ಬಿಡು. ಯಾವತ್ತಿದ್ರು ಗೊತ್ತಾಗ್ಲೇ ಆಗ್ಬೇಕಾಗಿತ್ತಲ್ಲ ಸತ್ಯ, ಇವತ್ ಗೊತ್ತಾಗೈತೆ ಅಷ್ಟೇನೆ ಇವರಿಂದನ. ಹಾ ಬಾ ಶಿಲ್ಪ, ಊಟ ಮಾಡುವಂತೆ. ಹಂಗೆ ಹೋಗ್ತಾ ಇದೀಯಾ? ಊಟನ ಬೇಡ ಬೇಡ, ನನಗೆ ಹೊಟ್ಟೆ ಹಸಿವಿಲ್ಲ ಏನಿಲ್ಲ, ಟೈಮ್ ಆಗುತ್ತೆ, ಊರಿಗೆ ಹೋಗ್ಬೇಕು, ಹೋಗ್ತೀನಿ. ಸರಿ ಅಮ್ಮ ಆಯ್ತು, ಊಟ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು. ಬೇಡ ಬೇಡ ರಾಣಿ, ಜಯಕ್ಕ, ಅಯ್ಯೋ ನಾನು ಮಾಡಿರೋ ಎಡವಟ್ಟಿಂದ ನಿಮಗೆ ಬೇಜಾರಾಗಿದೆ, ಕ್ಷಮಿಸ್ಬಿಡಿ, ನಾನಿನ್ ಬರ್ತೀನಿ. ಹಾ, ಮಾಡೋದೆಲ್ಲ ಮಾಡಿ ಬರ್ತೀನಿ ಅಂತ ನಾನು. ಬರಬೇಡ ಇತ್ಲಾಗೆ ತೊಲಗು. ಹಾ, ಇನ್ನೇಂದಾನ ಬಂದ್ಗಿದ್ದೀಯ ನಮ್ಮನೆ ಕಡೆಗೆ. ಥೂ, ಅಯ್ಯೋ ಒಳ್ಳೆಯ ರಾಣಿ, ಒಳ್ಳೆಯ ಅತ್ತೆ. ಅತ್ತೆ ರಾಣಿ ಬರೀ ಊಟ ಮಾಡಿವ್ರಂತೆ. ಏನೇ ನಗ್ತಾ ಇದೀಯಾ? ಊಟ ಅಂತೆ ಊಟ, ಹೋಗು ನೀ ತಿನ್ನೋಗ್ ಮೊದ್ಲು. ನೀವಿನ್ನೂ ಊಟ ಮಾಡಿಲ್ವಲ್ಲ, ಅದಕ್ಕೆ ಊಟ ಮಾಡ್ರಿ ಅಂತ ಕರೆದೆ. ಸರಿ ಆಯ್ತು, ನಿಧಾನಕ್ಕೆ ಬರ್ರಿ, ನಾನು ಹೋಗಿ ಊಟ ಮಾಡ್ತಿರ್ತೀನಿ, ನೀವು ಬಂದಾಗ ಇಡ್ತೀನಿ. ದರಿದ್ರದಾಳ್ ಮೂದೇವಿ, ಅದು ಯಾವಾಗ ನನ್ನ ಮಗನ ಗಂಟು ಬಿದ್ದು ಈ ಮನೆಗೆ ಬಂದು ಸೇರ್ಕೊಂಡ್ಲು ಆವಾಗಿಂದ ಈ ಮನೆಗೆ ನನಗೂ ನನ್ನ ಮಗಳಿಗೂ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು. ಥೂ, ಅದು ಯಾವ ಗಳಿಗೆಲ್ಲಿ ಬಂದು ಕಾಲಿ ಕೇಳೋ ಏನ್ ಕತ್ತಿಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.